VR ಚಾನಲ್ನಿಂದ ನಾನು lalitharamachar. ಇವತ್ತು ನಾನು ನಿಮಗೊಂದು ಖಾರ ತಿಂಡಿ ಮಾಡಿ ತೋರಿಸ್ತೀನಿ. ಸಾಮಾನ್ಯವಾಗೆಲ್ಲ ಸಿಹಿ ಅಂಗಡಿಗಳಲ್ಲಿ ಸಿಗುತ್ತಿದ್ದು, ಕೆಲವು ಅಂಗಡಿಗಳಲ್ಲಿ ಸಿಗುತ್ತೆ, ಕೆಲವು ಅಂಗಡಿಗಳಲ್ಲಿ ಸಿಕ್ಕಲ್ಲ. ಇದಕ್ಕೆ ಬಾಕರ್ವಾಡಿ ಅಂತ ಹೆಸರು. ಮಹಾರಾಷ್ಟ್ರದ ತಿಂಡಿ ಇದು. ಇದೊಂಥರ ಚೆನ್ನಾಗಿರುತ್ತೆ. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಇದ್ದಂಗೆ ಇದು ಒಂದು ಬಾಕರ್ವಾಡಿ. ಹೇಗೆ ಮಾಡೋದು ತೋರಿಸ್ತೀನಿ. ಅದಕ್ಕೆ ನಾನು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಈ 4 ಹಿಟ್ಟು ತೊಗೊಂಡೆ. ಅದಕ್ಕೆ ಜೀರಿಗೆ, ಧನಿಯಾ, ಓಂಕಾಳು, ಸೋಂಪು, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಸಕ್ಕರೆ, ಉಪ್ಪು, ರುಚಿಗೆ ಒಣ ಕೊಬ್ಬರಿ ಸ್ವಲ್ಪ, ಎಳ್ಳು ಸ್ವಲ್ಪ, ಮತ್ತು ಒಣಶುಂಠಿ, ಗರಂ ಮಸಾಲ, ಹುಣಸೆ ರಸ, ಮತ್ತು ಕರಿಯೋದಕ್ಕೆ ಎಣ್ಣೆ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಈಗ ನೋಡೋಣ. ಮೊದಲು ಒಂದು ಪಾತ್ರೆಗೆ, ಬಾಣಲೆಗೆ ಎಲ್ಲ 4 ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. 4 ಹಿಟ್ಟು ಹಾಕಿ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಒಂದು ಅರ್ಧ ಚಮಚ, ಮತ್ತು ಓಂಕಾಳು ಅರ್ಧ ಚಮಚ ಅದು ಹಾಕಿ ಒಂದು 2-3 ಚಮಚ ಸಾಟಿಗೆ ಎಣ್ಣೆ ಹಾಕಿ ಸರಿ ಎಲ್ಲವನ್ನು ಬೆರೆಸ್ತೀನಿ. ಮೊದಲು ಎಲ್ಲ ಬೆರೆಸ್ಕೊಳ್ಳೋಣ. ಪುಡಿ ಪುಡಿ ಎಲ್ಲ ಒಟ್ಟಿಗಾದಾಗ ಅದು ನಮಗೆ ಹಿಡಿಗೆ ಬರಬೇಕು. ಹಿಡಿಗೆ ಒಂದು ಉಂಡೆ ಥರ ಬರೋ ಹಾಗೆ ಮಾಡ್ಕೊಳ್ಳಿ. ಸಾಮಾನ್ಯ ಎಲ್ಲ ತಿಂಡಿ ಮಾಡೋವಾಗಲೂ ನಾವು ಇದೇ ಥರ ಮಾಡ್ತೀವಿ, ಇದಕ್ಕೂ ಹಾಗೆ ಮಾಡ್ಕೊಳ್ಳಿ. ಈಗ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೋಡಿ ಆ ಥರ ಬರಬೇಕು. ಹೀಗೆ ಬಂದಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಳ್ಬೇಕು. ಚಪಾತಿ ಹಿಟ್ಟನ್ನು ಹೇಗೆ ನಾವು ಮಾಡಿಡ್ತೀವೋ ಅದೇ ಥರ ನೋಡಿ. ಇದು ತುಂಬ ರುಚಿಯಾದ ತಿಂಡಿ. ಇದನ್ನು ಆಗಾಗ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ಬಂದವ್ರಿಗೆ ಕೊಡೋಕ್ಕೆ ಎಲ್ಲ ಇದು ತುಂಬ ಸುಲಭವಾಗಿ ಬೇರೆ ಮಾಡಿಬಿಡ್ಬೋದು, ಕಷ್ಟನೇ ಇಲ್ಲ ಇದಕ್ಕೇನು. ಈ ಹಿಟ್ಟನ್ನು ಒಂದು 10 ನಿಮಿಷ ಆ ಕಡೆ ಇಡಿ. ಅಷ್ಟರಲ್ಲಿ ನಾವು ಖಾರ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ಜೀರಿಗೆ, ಧನಿಯಾ, ಸೋಂಪು ಮತ್ತು ಒಣಶುಂಠಿ ಇಷ್ಟು ಹಾಕ್ಕೊಂಡು ನಾನು ಬೆಚ್ಚಗೆ ಮಾಡಿಕೊಂಡೆ. ತುಂಬ ಸೋರಿಯೋದು ಬೇಡ. ಅದ್ರ ಜೊತೆ ಒಂದು 3-4 ಚಮಚ ಎಳ್ಳು, ಒಂದು 3-4 ಚಮಚ ಒಣ ಕೊಬ್ಬರಿ ಇಷ್ಟು ಹಾಕ್ಕೊಳ್ಳೋಣ. ಇಷ್ಟು ಪುಡಿ ಹಾಕ್ಕೊಂಡು ಇದನ್ನು ಬೆಚ್ಚಗೆ ಮಾಡಿ ಬಿಸಿ ಮಾಡಿ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಪುಡಿ ಮಾಡೋದಷ್ಟೇ ಇದು, ನೀರು ಹಾಕ್ಕೊಳ್ಳೋಷ್ಟಿಲ್ಲ. ಇದ್ರ ಜೊತೆ ನಾನು ಅರಿಶಿನ ಪುಡಿ ಒಂದು ಅರ್ಧ ಚಮಚ, ಆಮೇಲೆ ಖಾರಕ್ಕೆ ಬೇಕಾದಷ್ಟು ಅಚ್ಚ ಖಾರದ ಪುಡಿ, ನೀವು 2 ಹಾಕ್ತಿರೋ 3 ಹಾಕ್ತಿರೋ ನಿಮ್ಮ ಪ್ರಮಾಣದ ಮೇಲೆ, ಮತ್ತು ರುಚಿಗೆ ಅಷ್ಟು ಉಪ್ಪು, ಮತ್ತು ಸಕ್ಕರೆ ಒಂದೆರಡು ಚಮಚ, 2ರಿಂದ 3 ಚಮಚ ಸಕ್ಕರೆ ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ಇದು ಈಗ ಎಲ್ಲ ಪುಡಿ ಮಾಡಿದ್ರೆ ಈ ಥರ ಪುಡಿ ಆಯಿತು. ನೈಸಾಗಿ ಪುಡಿ ಮಾಡಿಟ್ಕೊಳ್ಳಿ. ಅದನ್ನು ಒಂದು ಬೌಲಲ್ಲಿ ಇಟ್ಕೊಂಡು ಈಗ ನಾವೇನು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀವಿ ಅದನ್ನು ಉಂಡೆ ಮಾಡ್ಕೊಂಡು ಚಪಾತಿ ಉಂಡೆ ಎಷ್ಟು ದೊಡ್ಡದು ಮಾಡ್ಕೋತೀವೋ ಅಷ್ಟು ಥರ ಮಾಡಿಕೊಂಡು ಗುಂಡಿಗೆ ಮಾಡಿ ಲಟ್ಟಿಸ್ಕೊಳ್ಳಿ. ಚಪಾತಿ ಥರ ಲಟ್ಟಿಸ್ಕೊಳ್ಳಿ. ತುಂಬ ಸುಲಭ ಅದು, ಯಾವಾಗ ಬೇಕಾದ್ರೂ ಮಾಡ್ಕೊಂಡು ಬಿಡ್ಬೋದು. ಈ ಪುಡಿನ ರೆಡಿ ಇದ್ದರೆ ಒಂದೇ ಸಲ ಮಾಡಿಟ್ಕೊಂಡಿದ್ರೆ ನಿಮಗೆ ಬೇಕಾದಾಗ ಹಿಟ್ಟು ಕಲಸಿ ಎಣ್ಣೆ ಇಟ್ಟು ಕರೆದು ಮಾಡ್ಕೊಳ್ಬೋದು. ಇದು ಒಂಥರ ಎಣ್ಣೆ ತಿಂಡಿ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ, ಬಂದವ್ರಿಗೂ ಕೊಡ್ಬೋದು, ನಾವು ತಿನ್ಬೋದು. ನೋಡಿ, ಅದಕ್ಕೆ ಸ್ವಲ್ಪ ಹುಣಸೆ ರಸ ನಾನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇಲ್ಲೆಲ್ಲಿ ನಾವು ಹುಳಿ ಉಪಯೋಗಿಸೇ ಇಲ್ಲ. ಮತ್ತು ಈ ಹಾಕ್ತೀವಲ್ಲ ಪುಡಿ, ಆ ಖಾರದ ಪುಡಿ, ಅದಕ್ಕೆ ಅದು ಸರಿಯಾಗಿ ಅದಕ್ಕೆ ಅಂಟ್ಕೊಳ್ಳಿ, ಸರಿಯಾಗಿ ಅದಕ್ಕೆ ಇದಾಗಲಿ ಅಂತ ನಾನು ಹಾಕಿದ್ದೀನಿ. ಈಗ ಅದರ ಮೇಲೆ ನಾವು ಮಾಡ್ಕೊಂಡಿರೋ ಪುಡಿನ ಹರಡೋಣ. ಪೂರ್ತಿ ಕೊನೆಗಳು ಮಾತ್ರ ಬಿಟ್ಟು ಪೂರ್ತಿ ಎಲ್ಲ ಸರಿಯಾಗಿ ಪೂರ್ತಿನ ಎಲ್ಲ ಉಪ್ಪು, ಖಾರ, ಹುಳಿ ಎಲ್ಲನೂ ಸೇರಿದೆ ಇದರೊಳಗೆ ಎಲ್ಲ. ಈಗ ಮೆತ್ತಗೆ ಸಣ್ಣಗೆ ಸಣ್ಣ ಸಣ್ಣಗೆ ಹೀಗೆ ಅದನ್ನು ಸುರುಳಿ ಸುತ್ಕೊಂಡು ಬನ್ನಿ. ತುಂಬ ಸುಲಭ ಅದು, ಇದು ಕಷ್ಟವೇ ಇಲ್ಲ. ಈ ಥರ ಮಾಡ್ಕೊಳ್ಳಿ. ಸುರುಳಿ ಸುತ್ತಕೊಂಡು ಕೊನೆಯವರೆಗೂ ಬಂದು ಅದನ್ನು ನೋಡಿ ಈ ಥರ ಮಾಡ್ಕೊಳ್ಳಿ. ಈಗ ನಮಗೆ ಸಣ್ಣ ಸಣ್ಣದಾಗಿ ಬಿಲ್ಲೆ ಮಾಡ್ಕೊಳ್ಳಿ. ಎಲ್ಲ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಬಿಲ್ಲೆ ಮಾಡಿಟ್ಕೊಳ್ಳಿ. ನಿಮಗೆ ದಪ್ಪ ಬೇಕು ಅಂದರೆ ಸ್ವಲ್ಪ ದಪ್ಪ, ತುಂಬ ತೆಳು ಬೇಕು ಅಂದರೆ ತೆಳುವು, ಆ ಥರ ಎಲ್ಲ ಬಿಲ್ಲೆಗಳು ಮಾಡಿ ಒಂದು ಕಡೆ ಇಟ್ಕೊಳ್ಳಿ. ಎಲ್ಲ ಒಟ್ಟಿಗೆ ಮಾಡಿ ಇಟ್ಕೊಂಬಿಡಿ. ಯಾಕೆಂದರೆ ಅದು ಒಂದು ಸ್ವಲ್ಪ ಸ್ವಲ್ಪ ಒಣಗಬೇಕು. ತಕ್ಷಣ ಹಾಕೋದಕ್ಕಿಂತ ಸ್ವಲ್ಪ ಹೊತ್ತಾದ್ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ಹೊರಗಿನ ತಿಂಡಿ ತಂದು ತಿನ್ನೋ ಬದಲು ಈ ಥರ ಮನೇಲೇ ಏನಾದರೂ ಮಾಡಿಕೊಂಡು ಆಗಾಗ ತಿನ್ಕೊಳ್ಬೋದು. ಸಮಯ ಸಿಕ್ಕಾಗಿಂಥದ್ದೆಲ್ಲ ಮಾಡ್ಕೊಳ್ಬೋದು. ಮತ್ತು ನಾನು ಎಷ್ಟು ಬೇಕು ಮಾಡಿದ್ನೋ 2 ಉಂಡೆ ಮಾಡ್ಕೊಂಡಿದ್ದೆ ನಾನು. 2 ಉಂಡೆಯನ್ನು ಮಾಡಿದ್ದೆ. ಇನ್ನು ಉಳಿದಿದ್ದ ಪುಡಿ ಎತ್ತು ಇಟ್ಟಿದ್ದೀನಿ, ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬೋದು ಅಂತ. ನೋಡಿ, ಹೀಗೆಲ್ಲ ಮಾಡಿ ಮತ್ತೆ ಮಾಡಿ ಎಲ್ಲವನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಹೀಗೆಲ್ಲ ಒಂದು ಚಾಕು ತಗೊಂಡು ಎಲ್ಲ ಸಣ್ಣ ಸಣ್ಣಗೆ ಬಿಲ್ಲೆ ಮಾಡಿ ತೆಗೆದಿಟ್ಕೊಳ್ಳಿ. ನೀವೆಲ್ಲ ಮಾಡಿ ಒಟ್ಟಿಗೆ ಇಟ್ಕೊಳ್ಬೋದು, ಆಮೇಲೆ ಬಾಣಲೆ ಇಟ್ಕೊಳ್ಬೋದು. ಈಗ ನೋಡಿ ಎಲ್ಲ ರೆಡಿ ಇದೆ. ಈಗ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸುಲಭವಾದ್ದು, ಎಣ್ಣೆನೂ ಜಾಸ್ತಿ ಖರ್ಚಾಗಲ್ಲ, ರುಚಿಯಾಗೂ ಇರುತ್ತೆ. ನೋಡ್ಕೊಳ್ಳಿ. ಇವಾಗ ಎಣ್ಣೆ ಇಟ್ಟಿದ್ದೀನಿ ನಾನು ಬಾಣಲೆಗೆ. ಎಣ್ಣೆ ಚೆನ್ನಾಗಿ ಕಾದಾಗ ಇದನ್ನು ಒಂದೊಂದಾಗಿ ಬಿಟ್ಟು ಚೆನ್ನಾಗಿ ಕೆಂಪಿಗೆ ಅಥವಾ ಹೊಂಬಣ್ಣಕ್ಕೆ ಬರೋ ಹಾಗೆ ಕರ್ಕೊಳ್ಳಿ.
ನಾವು ಈ ಥರ ಬೇರೆ ಬೇರೆ ತಿಂಡಿ ಮಾಡ್ತಾನೆ ಇರ್ತೀವಿ. ಅದರಲ್ಲಿ ಇದು ಒಂದು ಬೇರೆ ಇನ್ನೂ ಹೊಸ ಹೊಸ ಥರ ಮಾಡ್ಬೋದು. ಕಾಳು ಮಾಡ್ತಾರೆ, ಆಮೇಲಕ್ಕೆ ಬೇರೆ ಬೇರೆ ನಿಮಗೇನು ಬೇಕೋ ಅದನ್ನು ಎಣ್ಣೆ ತಿಂಡಿ ಮಾಡಿಕೊಡ್ಬೋದು. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ರುಚಿನೂ ಜಾಸ್ತಿ ಇರುತ್ತೆ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಹೈಜೀನ್ ಇರುತ್ತೆ. ಏನೇನೋ ಹಾಕಿರ್ತಾರೆ ಅದು ಇದು ಅನ್ನೋ ಒಂದು ಭಯ ಇರಲ್ಲ, ಮಕ್ಕಳಿಗೆ ಕೊಡಬಹುದು. ಹೀಗೆ ಮಾಡ್ಕೊಳ್ಳಿ. ಮತ್ತು ನೋಡಿ, ಹೀಗೆಲ್ಲ ಬೇಯಿಸಿಟ್ಕೊಂಡೆ ನಾನು ಎಲ್ಲವನ್ನು. ನಾವೆಷ್ಟು ಮಾಡಿದೀವೋ ಅಷ್ಟು ಬೇಯಿಸಿಟ್ಕೊಳ್ಳೋಣ. ಇದಕ್ಕೆ ನೀವು ತುಂಬ ಶ್ರಮನೇ ಪಡಬೇಕಾಗಿಲ್ಲ, ಹಾಗಾಗಿಂಥದ್ದು ಮಾಡಿಟ್ಕೊಳ್ಬೋದು. ಮಾಡಿ ಒಂದು ಡಬ್ಬಕ್ಕೆ ಹಾಕಿಟ್ಕೊಂಡಿದ್ರೆ ಯಾವಾಗ ಬೇಕಾದ್ರೂ ತಿನ್ಬೋದು. ಅದ್ರ ಜೊತೆ ಸಾಸು ಹಾಕ್ಕೊಳ್ಬೋದು. ಇಂಥದ್ದನ್ನೆಲ್ಲ ಮಾಡ್ಕೊಳ್ತಾಯಿರಿ. ನಿಮಗೆಲ್ಲ ನನ್ನ ನಮಸ್ಕಾರ.